ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಶಾಲಾ ಮಕ್ಕಳಲ್ಲಿ ಅಪೌಷ್ಟಿಕತೆ ನಿವಾರಣೆಗೆ ಮುದ್ದೇನಹಳ್ಳಿಯಲ್ಲಿರುವ ಸತ್ಯಸಾಯಿ ಅನ್ನಪೂರ್ಣ ಟ್ರಸ್ಟ್ನಿಂದ ದೇಶದ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಸಾಯಿಶ್ಯೂರ್ ರಾಗಿ ಹೆಲ್ತ್ ಮಿಕ್ಸ್ ಪೌಡರ್ ಅನ್ನು ಒದಗಿಸುತ್ತಿರುವ ಕಾರ್ಯ ಸ್ವಾಗತಾರ್ಹವಾದುದು ಎಂದು ಸಂತ ಕನಕದಾಸ ಶಾಲೆ ಅಧ್ಯಕ್ಷ ಮಲಕೇಂದ್ರಗೌಡ ಪಾಟೀಲ್ ಹೇಳಿದರು.
ಇಡೀ ದೇಶದಲ್ಲಿ ಎಲ್ಲಿ ಇರಲಿಲ್ಲ. ಆಗಿನ ಕನ್ನಡ ಸರ್ಕಾರದ ಶಿಕ್ಷಣ ಮಂತ್ರಿಗಳಾದಂಥ ಬಡವರ ಹೊಟ್ಟೆಯಲ್ಲಿ ಹುಟ್ಟಿದಂಥ ಎಚ್ ವಿಶ್ವನಾಥ್ ಅವರು ಇದನ್ನ ದೇವದುರ್ಗ ತಾಲೂಕಿನ ಅರಕೇರಿ ಎಂಬ ಊರಿನಲ್ಲಿ ಉದ್ಘಾಟನೆ ಮಾಡಿದರು. ಯಾಕೆ ಮಾಡಿದ್ರಂದ್ರೆ ತಮ್ಮ ಶಿಕ್ಷಣದಲ್ಲಿ ಅವತ್ತಿನ ಅವರೆಲ್ಲ ಮೈಸೂರು ಭಾಗದಾಗ ನಮ್ಗಿಂತ ಅನುಕೂಲಸ್ಥರಿದ್ದರು ಸದ್ಯಕ್ಕೆ ಬಡತನ ಅನ್ನೋದ್ರ ಬಗ್ಗೆ ಅವರಿಗೆ ಅರಿವಿರುವುದಕ್ಕೋಸ್ಕರವನಾಗಿ ಅವರು ಇಂಥ ಯೋಜನೆಗಳು ತಂದರು. ಆ ಯೋಜನೆಗಳು ಬಂದಿಂದ ದರ್ಕಾರ ಸರ್ ಹೇಳಿದಂಗೆ ಶಿಕ್ಷಣ ಗುಣಮಟ್ಟವೂ ಹೆಚ್ಚಾಗುತ್ತೆ. ತಮ್ಮೆಲ್ಲ ಕೂಲಿಗೆ ಕರ್ಕೊಂಡು ಹೋಗುವಂಥ ಮಕ್ಕಳನ್ನು ಬಿಟ್ಟು ಎಲ್ಲೇ ದುಡಿಯಾಕೆ ಹೋಗಿದ್ರೆ ಸದ್ಯಕ್ಕೆ ಅಲ್ಲಿ ಊಟ ಸಿಗುತ್ತೆ ಅನ್ನುವ ಒಂದು ಉದ್ದೇಶದಿಂದ ಶಿಕ್ಷಣಕ್ಕೆ ಬಹಳ ಮಹತ್ವ ಬಂತು ಅಂತ ಹೇಳಿ ಈ ಇಂಥ
ಪಟ್ಟಣದ ಸಂತ ಕನಕದಾಸ ಶಾಲೆಯಲ್ಲಿ ರಾಜ್ಯ ಸರ್ಕಾರದಿಂದ ನೂತನವಾಗಿ ಆರಂಭಿಸಲಾದ ಶಾಲಾ ಮಕ್ಕಳಿಗೆ ವಾರದಲ್ಲಿ 3 ದಿನ ಹಾಲಿನಲ್ಲಿ ಸೇರಿಸಿ ಕೊಡುವ ರಾಗಿ ಮಾಲ್ಟ್ ವಿತರಣೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ತಾಲೂಕ್ ಪಂಚಾಯತ್ ಪ್ರಭಾರ ಸಹಾಯಕ ನಿರ್ದೇಶಕ ಕುಭಾ ಸಿಂಗ್ ಜಾಧವ್ ಮಾತನಾಡಿ, ಮಕ್ಕಳಿಗೆ ಸರ್ಕಾರ ಹಲವು ಯೋಜನೆಗಳನ್ನು ಜಾರಿಗೊಳಿಸಿವೆ. ಮಧ್ಯಾಹ್ನದ ಬಿಸಿಯೂಟದೊಂದಿಗೆ ಹಾಲಿನಲ್ಲಿ ಮಿಕ್ಸ್ ಮಾಡಿಕೊಡುವ ಈ ರಾಗಿ ಮಾಲ್ಟ್ ಮಕ್ಕಳ ಆರೋಗ್ಯಕ್ಕೆ ಅತ್ಯುತ್ತಮವಾದುದು ಎಂದು ಹೇಳಿದರು.
ಸದೃಢ ದೇಹ ಆಗಲಿಕ್ಕೆ ಸಾಧ್ಯ ಅದ. ಒಂದು ಮಾತನ್ನು ಹೇಳ್ತಾರೆ, ಅದೇ sound mind in sound body ಅಂತ ಹೇಳಿ. ಯಾಕಂದ್ರೆ ಒಂದು ಮಕ್ಕಳು ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬಂತೆ ತಮ್ಮ ಆರೋಗ್ಯದ ದೃಷ್ಟಿಯಲ್ಲಿ ದೈನಂದಿನ ಒಂದು ನಾವು ಚಟುವಟಿಕೆಗಳನ್ನು ಕೈಗೊಳ್ಬೇಕು. ಕೇವಲ ಬೆಳಗ್ಗೆ ಎದ್ದ ತಕ್ಷಣ ಹಲ್ ತಿಕ್ಕೊಂಡು ಜಳಕ ಮಾಡ್ಕೊಂಡು ಸ್ವಲ್ಪ ಏನಾರು ತಿಂದು ಸ್ಕೂಲ್ ಬರೋದಲ್ಲ, ಸ್ವಲ್ಪ ಯೋಗಗಳನ್ನು ಮಾಡೋದಾಗ್ಲಿ, <clears throat> ಯೋಗಗಳನ್ನು ಮಾಡೋದನ್ನು ರೂಢಿ ಮಾಡ್ಕೋಬೇಕು. ಒಂದು 5ರಿಂದ 10 ನಿಮಿಷ.
ಬಿಇಒ ಬಿಎಸ್ ಸಾವಳಗಿ, ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕ ಸಂಗಮೇಶ್ ಹೊಲ್ದೂರ್ ಮಾತನಾಡಿ, ಶಾಲಾ ಮಕ್ಕಳಲ್ಲಿ ಕಂಡುಬರುವ ಅಪೌಷ್ಟಿಕತೆ, ಅನೀಮಿಯಾ ಹಾಗೂ ಇತರೆ ಆರೋಗ್ಯ ಸಮಸ್ಯೆಗಳನ್ನು ನಿವಾರಿಸಿ ಮಕ್ಕಳಲ್ಲಿ ಏಕಾಗ್ರತೆ ಹೆಚ್ಚಿಸಲು, ದೈಹಿಕ ಸಾಮರ್ಥ್ಯವನ್ನ ವೃದ್ಧಿಸಲು ರಾಗಿ ಮಾಲ್ಟ್ನ ಉಚಿತವಾಗಿ ಕೊಡುವುದಕ್ಕೆ ಸರ್ಕಾರ ಮುಂದಾಗಿದೆ ಎಂದು ಹೇಳಿದರು.
ಉತ್ತಮ ದೇಹದಲ್ಲಿ ಉತ್ತಮ ಮನಸ್ಸಿರ್ತದ ಅಂತಕ್ಕಂಥದ್ದಾಗಿ, ಉತ್ತಮ ದೈಹಿಕ ಸ್ಥಿತಿ ಇರದೇ ಇದ್ರೆ ಅನೇಮಿಯ, ಅಪೌಷ್ಟಿಕತೆ ಮಕ್ಕಳಿಗೆ ಬಳಲ್ತಾ ಇದ್ರೆ ಶಿಕ್ಷಣ ಕಲೀಲಿಕ್ಕೆ ಆಗೋದಿಲ್ಲ, ದೇಹದ ಬೆಳವಣಿಗೆ ಆಗೋದಿಲ್ಲ, ಅನಾರೋಗ್ಯ ಆಗ್ತದ, ಕುಂಠಿತಗೊಳ್ತಾರ, ದೈಹಿಕ ಸ್ಥಿತಿ ಬೆಳವಣಿಗೆ ಆಗೋದಿಲ್ಲ ಅನ್ನೋ ಉದ್ದೇಶದಿಂದ ಅವ್ರಿಗೆ ಕ್ಷೀರಭಾಗ್ಯ ಯೋಜನೆ, ಬಿಸಿ ಊಟದ ಯೋಜನೆ ಭಾಗ್ಯ, ಅದರ ಜೊತೆಗೇನೆ ಈ ರಾಗಿ ಮಾಲ್ಟನ್ನು ಸಹಿತ ಕೊಡೋದ್ರಿಂದ ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿ ಆಗ್ತತೆ ಅನ್ನೋ ಉದ್ದೇಶದಿಂದ ಮಕ್ಕಳಿಗೆ 150 ಮಿಲಿ ಹಾಲಿನಲ್ಲಿ 50 ಗ್ರಾಮ್ ರಾಗಿ ಮಾಲ್ಟನ್ನು ಮಿಕ್ಸ್ ಮಾಡಿ, ಈಗ ಬರೀ ಹಾಲು ಕುಡಿ ಅಂದ್ರೆ ಮಕ್ಕಳಿಗೆ ದಿನ ದಿನ ಹಾಲು ಕುಡಿದು ಕುಡಿದು ಸ್ವಲ್ಪ ಬೇಜಾರಾಗ್ತದೆ, ಹಾಲು ಕುಡಿಯೋದಿಲ್ಲ ಅವರು. ಅದಕ್ಕೆ ಸಕ್ಕರೆ ಬೆರೆಸೋ ಯೋಜನೆ ಮಾಡಿದ್ವಿ ನಾವು. ಸಕ್ಕರೆ ಬೆರೆಸಿದಾಗ ಸ್ವಲ್ಪ ಕುಡ್ಲಿಕ್ಕೆ ಹತ್ತಿದ್ರು. ಜೊತೆಗೆ ಬೋರ್ವಿಟಾ ಸಹ ಹಾಕ್ಲಿಕ್ಕೆ ಮಾಡಿದ್ವಿ, ಬದಾಮ್ ಹಾಲು ಹಾಕ್ಲಿಕ್ಕೆ ಪ್ರಯತ್ನ ಮಾಡಿದ್ವಿ. ಅದೆಲ್ಲದರ ಜೊತೆಗೆ ಮತ್ತೀಗ ರಾಗಿ ಮಾಲ್ಟ್ ಹಾಕೊಡ್ತಕ್ಕಂಥ ಯೋಜನೆ ಸಾಂಕೇತಿಕವಾಗಿ ಇವತ್ತು ತಾಲೂಕಿನಲ್ಲಿ ಜಾರಿಗೊಳ್ತಾ ಇದೆ.
ರಾಜ್ಯ ಸರ್ಕಾರದವರು ಕೂಡ ಇದನ್ನು ಅನುಷ್ಠಾನ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇದ್ದಾಗ ಆ ಒಂದು ಹೊತ್ತಿನಲ್ಲಿ ಶ್ರೀ ಸತ್ಯಸಾಯಿ ಅನ್ನಪೂರ್ಣ ಟ್ರಸ್ಟ್ ಇವರು ಮುದ್ದೇನಹಳ್ಳಿ, ಜಿಲ್ಲಾ ಚಿಕ್ಕಬಳ್ಳಾಪುರ, ಇವರು ಶೈಕ್ಷಣಿಕ ಒಂದು ಸಂಸ್ಥೆ, ಇದು ಸೇವಾ ಸಂಸ್ಥೆ. ಇವರು ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ 1ರಿಂದ 10ನೇ ತರಗತಿ ಎಲ್ಲ ಮಕ್ಕಳಿಗೂ ಕೂಡ ನಾವು ಈ ಸಾಯಿ ಶೋರ್ ರಾಗಿ ಹೆಲ್ತ್ ಮಿಕ್ಸ್ ಅಂತಕ್ಕಂಥ ಪೌಡರನ್ನು ಉಚಿತವಾಗಿ ನಮ್ಮ ರಾಜ್ಯದ ಎಲ್ಲ ಮಕ್ಕಳಿಗೆ ನಾವು ಕೊಡ್ತೀವಿ ಅಂತಕ್ಕಂಥ ಘನ ಒಂದು ಉದ್ದೇಶವನ್ನು ಮುಂದೆ ಬಂದಿದ್ದಾರೆ. ಅವರಿಗೆ ನಾವು ನಮ್ಮ ಇಲಾಖೆ ಮತ್ತು ಸರ್ಕಾರದ ವತಿಯಿಂದ ತುಂಬ ಹೃದಯದ ಅನಂತ ಕೋಟಿ ನಮಸ್ಕಾರ, ಧನ್ಯವಾದಗಳು ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ.
ಬಿಆರ್ಸಿ ಉಮೇಶ್ ದರಿಕರ್, ಸರ್ಕಾರಿ ಪ್ರೌಢಶಾಲೆ ಮುಖ್ಯಗುರು ಎಂಎಸ್ ಕವಡಿಮಟ್ಟಿ, ಸಂತ ಕನಕದಾಸ ಶಾಲೆಯ ಆಡಳಿತ ಮಂಡಳಿ ಪದಾಧಿಕಾರಿಗಳಾದ ಬಿಎಸ್ ಮೇಟಿ, ನಾಗಪ್ಪ ರೂಡಗಿ, ಸಂಗಣ್ಣ ಮೇಲ್ಮನಿ, ಪುರಸಭೆ ಮಾಜಿ ಸದಸ್ಯ ಸಂತೋಷ್ ನಾಯ್ಕೋಡಿ, ಪತ್ರಕರ್ತರಾದ ಶಂಕರ್ ಹೆಬ್ಬಾಳ್, ಗುಲಾಂ ಮೊಹಮ್ಮದ್ ದಫೇದಾರ್ ಮೊದಲಾದವರು ಇದ್ದರು. ವಿದ್ಯಾರ್ಥಿಗಳಿಗೆ ರಾಗಿ ಹೆಲ್ತ್ ಮಿಕ್ಸ್ ಹಾಲಿನಲ್ಲಿ ಮಿಶ್ರಣ ಮಾಡಿ ವಿತರಣೆ ಮಾಡಲಾಯಿತು. ಸಂತ ಕನಕದಾಸ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳು ಪ್ರಾರ್ಥಿಸಿದರು. ಮುಖ್ಯ ಶಿಕ್ಷಕ ಎಂಎನ್ ಯರಜರಿ ಸ್ವಾಗತಿಸಿದರು. ಗೋಪಾಲ್ ಹೂಗಾರ್ ನಿರೂಪಿಸಿದರು. ಎಂಸಿ ಕಬಾಡೆ ವಂದಿಸಿದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.